ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಹತ್ತು. ಈ ಶ್ಲೋಕದಲ್ಲಿ ಎರಡು ಗುಣಗಳನ್ನು ಅದುಮಿ ಹಾಕಿ ಮೂರು ಮೂರನೇ ಗುಣ ವೃದ್ಧಿಸುವ ವಿಚಾರವನ್ನು ಪರಮಾತ್ಮನು ನಮಗೆ ತಿಳಿಸುತ್ತಿದ್ದಾನೆ. ರಜಸ್ತಮಶ್ಚಾಭಿಭೂಯ ಸತ್ವಂ ಭವತಿ ಭಾರತ, ರಜಸ್ಸತ್ವಂ ತಮಶ್ಚೈವ ತಮಸ್ಸತ್ವಂ ರಜಸ್ತಥಾ. ಭಾರತ, ಹೇ ಅರ್ಜುನ, ರಜಃ ರಜೋಗುಣವನ್ನು, ಚ ಮತ್ತು ತಮಃ ತಮೋಗುಣವನ್ನು, ಅಭಿಭೂಯ ಅದುಮಿ ಹಾಕಿ, ಸತ್ವಂ ಸತ್ವಗುಣವು, ಭವತಿ ವೃದ್ಧಿಸುತ್ತದೆ. ಸತ್ವಂ ಸತ್ವಗುಣವನ್ನು, ಚ ಮತ್ತು ತಮಃ ತಮೋಗುಣವನ್ನು ಅದುಮಿ ಹಾಕಿ ರಜಃ ರಜೋಗುಣವು ವೃದ್ಧಿಸುತ್ತದೆ. ತಥಾ ಏವ ಹಾಗೆಯೇ ಸತ್ವಂ ಸತ್ವಗುಣವನ್ನು ಮತ್ತು ರಜಃ ರಜೋಗುಣವನ್ನು ಅದುಮಿ ಹಾಕಿ ತಮಃ ತಮೋಗುಣವು ಭವತಿ ವೃದ್ಧಿಸುತ್ತದೆ. ಹೇ ಅರ್ಜುನ, ರಜೋಗುಣ ಮತ್ತು ತಮೋಗುಣಗಳನ್ನು ಅದುಮಿ ಹಾಕಿ ಸತ್ವಗುಣವು ವೃದ್ಧಿಸುತ್ತದೆ. ಸತ್ವಗುಣ ಮತ್ತು ತಮೋಗುಣಗಳನ್ನು ಅದುಮಿ ಹಾಕಿ ರಜೋಗುಣವು ವೃದ್ಧಿಸುತ್ತದೆ. ಅಂತೆಯೇ ಸತ್ವಗುಣ ಮತ್ತು ರಜೋಗುಣಗಳನ್ನು ಅದುಮಿ ಹಾಕಿ ತಮೋಗುಣವು ವೃದ್ಧಿಸುತ್ತದೆ. ಎಂಥವರಿಗಾದರೂ ಇಲ್ಲಿ ಒಂದು ಪ್ರಶ್ನೆ ಬರಬಹುದು. ಅದೇನೆಂದರೆ, ಈ ಮೂರೂ ಗುಣಗಳು ಮನುಷ್ಯನ ಮನಸ್ಸಿನಲ್ಲಿ ಒಂದೇ ಸಲ ವ್ಯಕ್ತಗೊಳ್ಳುತ್ತವೆಯೋ ಅಥವಾ ಒಂದೊಂದು ಗುಣವು ಒಂದೊಂದು ಸಲ ವ್ಯಕ್ತಗೊಳ್ಳುತ್ತವೋ ಎಂದು. ಇಂಥ ಪ್ರಶ್ನೆಯನ್ನು ತಾನಾಗಿ ಮನಗಾಣುತ್ತಾ ಪರಮಾತ್ಮನು ಇಲ್ಲಿ ಅದಕ್ಕೆ ಉತ್ತರವನ್ನಿತ್ತಿದ್ದಾನೆ. ಒಂದೊಂದು ಗುಣವು ಪ್ರವರ್ಧಮಾನವಾದಾಗ ಅದು ಮನಸ್ಸಿನಲ್ಲಿ ಯಾವ ಪ್ರತಿಕ್ರಿಯೆಯನ್ನು ತೋರಿಸುತ್ತದೆ ಎಂಬುದನ್ನು ಇಲ್ಲಿ ಹೇಳಿದ್ದಾನೆ. ಸತ್ವಗುಣವು ವೃದ್ಧಿಯಾದಾಗ ಅದು ರಜಸ್ಸು ಮತ್ತು ತಮಸ್ಸನ್ನು ಹಿಮ್ಮೆಟ್ಟಿಸಿ ಎದ್ದು ನಿಲ್ಲುತ್ತದೆ. ಇದರರ್ಥ ಬಾಕಿ ಎರಡು ಗುಣಗಳು ಇಲ್ಲವೆಂದಲ್ಲ, ಅವುಗಳ ಪ್ರಭಾವ ಕಡಿಮೆ ಅಷ್ಟೆ. ಆಗ ಮನುಷ್ಯನ ಮನಸ್ಸು ಹೆಚ್ಚಿನ ಸ್ಥಿರತೆ ಮತ್ತು ಶಾಂತಿಯಿಂದ ಕೂಡಿರುವುದು. ಮನಸ್ಸು ಪೂರ್ತಿ ರಜೋಗುಣದಿಂದ ತುಂಬಿರುವಾಗ ಸತ್ವ ಮತ್ತು ತಮಸ್ಸನ್ನು ಅದುಮಿ ಹಿಮ್ಮೆಟ್ಟಿಸಿ ನಿಲ್ಲುತ್ತದೆ. ಆಗ ಮನುಷ್ಯನು ಹೆಚ್ಚಿನ ಅಶಾಂತಿಯನ್ನು ಮಾಡಿಕೊಳ್ಳುತ್ತಾನೆ. ಮತ್ತು ಅದೇ ರೀತಿ ತಮೋಗುಣವು ಮನಸ್ಸಿನಲ್ಲಿ ವೃದ್ಧಿಯಾದಾಗ ಸತ್ವ ಮತ್ತು ರಜಸ್ಸನ್ನು ಹಿಮ್ಮೆಟ್ಟಿ ನಿಲ್ಲುತ್ತದೆ. ಆಗ ವ್ಯಕ್ತಿಯು ತನ್ನ ಕರ್ತವ್ಯಗಳನ್ನು ಮರೆತು ಪ್ರಾಣಿಯಂತೆ ಬದುಕುತ್ತಾನೆ.